ಕೊಂಬಕೋಣಂ ರಸಂ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಅರ್ಧ ಕಪ್ ತೆಂಗಿನಕಾಯಿ ತುರಿ, 1 ಚಮಚ ಜೀರಿಗೆ, ಅರ್ಧ ಚಮಚ ಕಾಳು ಮೆಣಸು, 1 ಹಿಡಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಅದನ್ನು ಒಂದು ಸಾರಿನ ಪಾತ್ರೆಯಲ್ಲಿ ಹಾಕಿ. ಜೊತೆಗೆ ಸೀಳಿದ 2 ಹಸಿಮೆಣಸಿನಕಾಯಿಯನ್ನು ಸೇರಿಸಿ. ಈಗ ಮಿಕ್ಸಿ ಜಾರಿಗೆ ಬೇಯಿಸಿದ 1 ಕಪ್ ತೊಗರಿಬೇಳೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಮತ್ತೊಂದು ಮಿಕ್ಸಿ ಜಾರಿಗೆ 1 ಕಪ್ ಟೊಮೆಟೊ ಹಾಕಿ ರುಬ್ಬಿ ಟೊಮೆಟೊ ಪ್ಯೂರಿ ರೆಡಿ ಮಾಡಿಕೊಳ್ಳಿ. ಒಂದು ಪಾತ್ರೆಗೆ 3 ಚಮಚ ಹುಣಸೆ ಹಣ್ಣಿನ ರಸ ಹಾಕಿ ಅದಕ್ಕೆ ಸಾರಿಗೆ ಬೇಕಾದಷ್ಟು ನೀರನ್ನು ಸೇರಿಸಿ ಅದನ್ನ ಸಾರಿನ ಪಾತ್ರೆಯಲ್ಲಿರುವ ರುಬ್ಬಿದ ಮಿಶ್ರಣಕ್ಕೆ ಶೋಧಿಸಿಕೊಳ್ಳಿ. ಅದಕ್ಕೆ 3 ಚಮಚ ಸಾರಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಕುದಿಯಲು ಇಡಿ. ಚೆನ್ನಾಗಿ ಕುದಿ ಬಂದಾಗ ರುಬ್ಬಿದ ಟೊಮೆಟೊ ಪ್ಯೂರಿ ಹಾಕಿ ಕುದಿಸಿ. ಬೇಳೆ ಬೇಯಿಸಿ ಶೋಧಿಸಿದ ನೀರನ್ನು ಸಹ ಹಾಕಿ ಕುದಿಸಿ. ನಂತರ ರುಬ್ಬಿದ ತೊಗರಿ ಬೇಳೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯಲು ಬಿಡಿ. ಒಗ್ಗರಣೆ ಪಾತ್ರೆಗೆ 3 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಸ್ವಲ್ಪ ಇಂಗು ಸಾಸಿವೆ ಹಾಕಿ ಸಿಡಿಸಿ. ಈ ಒಗ್ಗರಣೆಯನ್ನು ಕುದಿಯುತ್ತಿರುವ ಸಾರಿಗೆ ಸೇರಿಸಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಘಮ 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 ಪರಿಮಳದ ಅತ್ಯಂತ ರುಚಿ ರುಚಿಯಾದ ಕುಂಬಕೋಣಂ ರಸಂ ಸವಿಯಲು ಸಿದ್ಧ.
ಕೊಂಬಕೋಣಂ ರಸಂ ಹೆಂಗಿತ್ತು? ನಾನು ಟೇಸ್ಟ್ ಮಾಡ್ತೀನಿ. ಬಿಸಿ ಬಿಸಿ ಅನ್ನ ಇರಬೇಕು, ಈ ಸಾರು ಹಾಕೋಬೇಕು, ಹೊಗೆ ಹಾಗೆ ಬರ್ತಾ ಇರಬೇಕು, ತುಪ್ಪ ಹಾಕಬೇಕು. ತುಪ್ಪ ಹೆಂಗಿರಬೇಕು ಅಂದರೆ ಮರಳು ಮರಳಾಗಿರೋ ಹಳದಿ ಕಲರ್ ತುಪ್ಪ. ಅದು ಒಂದು ಸ್ಪೂನ್ ಹಿಂಗೆ ಹಾಕಿದ್ರೆ ಆ ಸಾರು ಮೇಲೆ ಬಿದ್ದ ತಕ್ಷಣ ಅದು ಕರಗಿ ಹಾಗೆ ಸೋರಬೇಕು. ಒಂದು ಒಳ್ಳೆ ನಿಂಬೆಕಾಯಿ ಉಪ್ಪಿನಕಾಯಿ ಕಳ್ತಿರೋದು, ಹಳೆ ಉಪ್ಪಿನಕಾಯಿ ಅಂತಾರಲ್ಲ ಆ ಥರದ್ದು. ಒಂದೇ ಒಂದು ಉದ್ದಿನ ಹಪ್ಪಳ, 2 ಬಾಳಕದ ಮೆಣಸಿನ್ಕಾಯಿ, ಎಂಥ ರುಚಿಯಾಗಿರುತ್ತೆ ಇಂಥ ಸಾರು ಮಾಡಿಬಿಟ್ರಿ ಅಂದರೆ.